ದ್ರುಹಿಣ ಮೊದಲಾದ ಮರಗಣ ಸನ್ಮಹಿತ ಸರ್ವ ಪ್ರಾಣಿಗಳ ಹೃದ್ಗುಹ ನಿವಾಸಿ ಗಭೀರ ಸರ್ವಾರ್ಥ ಪ್ರದಾಯಕನು. ಐಹಿಕ ಪಾರತ್ರದಲ್ಲಿ ವಿಹಿತಾವಿಹಿತ ಕರ್ಮಗಳರಿತು ಫಲ ಸನ್ನಿಹಿತನಾಗಿದ್ದೆಲ್ಲರಿಗೆ ಕೊಡುತಿಪ್ಪ ಸರ್ವಜ್ಞ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಮೂವತ್ನಾಲ್ಕು. ದುಹಿಣ ಮೊದಲಾದ ಅಮರಗಣ ಸ್ನೇಹಿತ ಸರ್ವ ಪ್ರಾಣಿಗಳ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮ ದೇವರೇ ಮೊದಲಾದ ಸಮಸ್ತ ಜೀವರಾಶಿಗಳ ಹೃತ್ಕಮಲ ಮಂದಿರನಾಗಿ ಸಜ್ಜನರ ಹೃತ್ತಾಪವನ್ನು ಕಳೆಯುವ ಕಾಮಿತಾರ್ಥಪ್ರದನು. ಜೀವರಿಗೆ ಅವರವರ ಯೋಗ್ಯತೆ ಸ್ವಭಾವಗಳಿಗನುಗುಣವಾಗಿ ಇಹ ಮತ್ತು ಪರಗಳಲ್ಲಿ ಫಲಪ್ರದನಾಗಿದ್ದಾನೆಂದು ತಿಳಿಸುತ್ತಾರೆ. ಶ್ರೀ ಪರಮಾತ್ಮನು ಬ್ರಹ್ಮಾದಿ ಸಮಸ್ತ ದೇವತಾಗಣರಿಂದ ಪೂಜ್ಯನೂ ಸಂಸ್ತುತ್ಯಮಾನನು. ದ್ರುಹಿಣ ಎಂದರೆ ಶ್ರೀ ಪದ್ಮನಾಭನ ನಾಭಿ ಕಮಲ ಸಂಜಾತರಾದ ಚತುರ್ಮುಖ ಬ್ರಹ್ಮದೇವರು, ಜನನ ಮರಣ ವಿದೂರರಾದ ಅಮೃತ ಪಾನಿಗಳಾದ ದೇವತೆಗಳು ಅಮರರು. ಸನ್ಮಹಿತ ಎಂದರೆ ಅವರಿಂದ ಸ್ತುತ್ಯಮಾನನೆಂದರ್ಥ. ಸಮಸ್ತ ಅಮರಗಣ ಸಹಿತನಾದ ಅಪ್ರಮೇಯನು ತ್ರಿವಿಧ ಜೀವರಾದ ಸಕಲ ಚೇತನರ ಹೃದ್ಗುಹಾನಿವಾಸಿಯಾಗಿ ಅವರ ಹೃತ್ಪದ್ಮನೆಂಬ ಮಂದಿರದಲ್ಲಿ ಸದನನಾಗಿದ್ದಾನೆ. ಶ್ರೀಹರಿಯು ಶುಭಚರಿತನೂ ದೈತ್ಯ ಭಯಂಕರನು, ಸಮುದ್ರದಂತೆ ಗಂಭೀರ ಗುಣಯುಕ್ತನು, ಸರ್ವ ಪ್ರಕಾರಗಳಲ್ಲಿಯೂ ಪೂರ್ಣನು, ಪೂರ್ಣ ನಿತ್ಯಾನಂದಮಯನು. ತನ್ನ ಅಂತರಂಗ ಭಕ್ತರಿಗೊಂದು ಅವರ ಸಕಲ ಕಾಮಿತಾರ್ಥಗಳನ್ನು ಈಡೇರಿಸುವ ಕಾಮಧೇನು ಸದೃಶನು. ಅಂತಹ ಸರ್ವಾರ್ಥಪ್ರದಾಯಕನು ಸಮಸ್ತ ಜೀವರ ಸ್ಥೂಲ ದೇಹಗತ ಇಂದ್ರಿಯಗಳಲ್ಲಿ ಸನ್ನಿಹಿತನಾಗಿರುವನು. ಆಯಾಯ ಜೀವರು ತಮ್ಮ ಅನಾದಿ ಸ್ವಭಾವಕ್ಕನುಗುಣವಾಗಿ ಶ್ರೀಹರಿಯ ಬಿಂಬಕ್ರಿಯಾನುಸಾರ ಮಾಡುತ್ತಿರುವ ಸಕಲ ವಿಹಿತ ಮತ್ತು ಅಹಿತ ಕರ್ಮಗಳಿಗೆ ತಕ್ಕ ಫಲಗಳನ್ನು ಕೊಡುವನು. ಕರ್ಮಗಳಲ್ಲಿ ವಿಹಿತ, ಅಹಿತ, ಮಿಶ್ರ ಎಂದು ಮೂರು ಪ್ರಕಾರ. ವಿಧಿಬದ್ಧವಾದ ಪುಣ್ಯ ಕಾರ್ಯಗಳು ವಿಹಿತ ಕರ್ಮಗಳೆನಿಸುವವು. ನಿಷೇಧ ರೂಪವಾದ ಪಾಪಕರ್ಮಗಳು ಅಹಿತವೆನಿಸುವವು. ಪುಣ್ಯ ಪಾಪ ಮಿಶ್ರವಾಗಿರುವ ಕರ್ಮಗಳು ಮಿಶ್ರಗಳು. ಈ ಮೂರು ವಿಧವಾದ ಕರ್ಮಗಳ ಅನುಷ್ಠಾನವು ಬಿಂಬನ ಪ್ರೇರಣಾನುಸಾರ ಜೀವರ ದ್ವಾರ ನಡೆಯುತ್ತಿರುವವು. ಎಲ್ಲವನ್ನು ಬಲ್ಲ ಸರ್ವಜ್ಞನಾಮಕನಾದ ಸರ್ವೇಶ್ವರನು ಆಯಾಯ ಫಲಗಳನ್ನು ಆಯಾಯ ಜೀವರಿಗೆ ಅವರ ಸಾಧನಕ್ಕನುಗುಣವಾಗಿ ಇಹದಲ್ಲಿ ಮತ್ತು ಪರದಲ್ಲಿಯೂ ಕೊಡುವ ಕಾಮಿತಾರ್ಥಪ್ರದನಾಗಿದ್ದಾನೆ. ಶ್ರೀಹರಿಗೆ ವೈಷಮ್ಯ, ನೈರ್ಘಣ್ಯ ಇತ್ಯಾದಿ ದೋಷಗಳಿಲ್ಲ. ಜೀವರ ಸ್ವಭಾವಕ್ಕನುಗುಣವಾದ ಕರ್ಮಾಚರಣೆ, ಅದಕ್ಕನುಸಾರವಾಗಿ ಫಲಪ್ರದತ್ವ, ಜೀವರ ಸ್ವರೂಪ ಯೋಗ್ಯತೆ, ಅವರ ಸ್ವರೂಪವನ್ನು ಅನಾದಿಯಿಂದ ಆವರಿಸಿರುವ ಕರ್ಮ ಫಲಪ್ರದತ್ವ ಎಲ್ಲವೂ ಭಗವದಧೀನ. ಅವನ ಬಿಂಬಕ್ರಿಯಾದ್ವಾರವೇ ಕರ್ಮಾಭಿವ್ಯಕ್ತಿ, ಅದಕ್ಕೆ ತಕ್ಕಂತೆ ಫಲಭೋಗತ್ವ, ಈ ಗುಣಧರ್ಮಗಳು ಪರಂಪರಾಗತವಾಗಿ ನಡೆಯುತ್ತಲೇ ಇರುವವು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.